ಸ್ನೇಹಿತರೆ ನಮಸ್ಕಾರ, welcome to Mamathas ಕಿಚನ್ಗೆ. ಇಂದು ನಾವು ಮನೆಯಲ್ಲೇ ಸುಲಭವಾಗಿ ತಯಾರಿಸುವ ತುಪ್ಪದ ಪುಡಿ ವಿಧಾನನ ನೋಡೋಣ ಸ್ನೇಹಿತರೆ. ಬೇಕಾಗಿರೋ ಸಾಮಗ್ರಿ: ಕರಿಬೇವು ಸೊಪ್ಪು, ಏಲಕ್ಕಿ, ಚಕ್ಕೆ, ಲವಂಗ, ಮೆಣಸು, ಅರಿಶಿಣದ ಕೊನೆ, ಮೆಂತ್ಯ. ನಂತರ ಸ್ಟವ್ ಹಚ್ಚಿ ಬಾಣಲಿ ಇಟ್ಟು ಎಲ್ಲ ಸಾಮಗ್ರಿಗಳನ್ನು ಬಿಸಿ ಮಾಡ್ಕೋಬೇಕು. ತುಪ್ಪದ ಪುಡಿನ ತುಂಬ ಸುಲಭವಾಗಿ ಮಾಡ್ಕೋಬೋದು ಸ್ನೇಹಿತರೆ, ನೀವೇ ಮನೇಲಿ ಮಾಡ್ಕೊಳ್ಳಿ. ಈ ಸಾಮಗ್ರಿಗಳಿಂದ ನಮ್ಮ ಬಾಡಿಗೆ ಏನೆಲ್ಲ ಪ್ರಯೋಜನ ಆಗುತ್ತೆ ಅಂದರೆ, ಏಲಕ್ಕಿಯಿಂದ ರಕ್ತದೊತ್ತಡ ನಿಯಂತ್ರಣಕ್ಕೆ ಒಳ್ಳೆಯದು, ಚಕ್ಕೆ ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು, ಲವಂಗ ಶೀತ ಜ್ವರಕ್ಕೆ ಮನೆಮದ್ದು, ಮೆಣಸು ತೂಕ ಇಳಿಕೆಗೆ ಸಹಾಯ ಆಯ್ತದೆ ಸ್ನೇಹಿತರೆ, ಅರಿಶಿಣದ ಕೊನೆ ಚರ್ಮದ ಆರೋಗ್ಯಕ್ಕೆ ಒಳ್ಳೆಯದು, ಮೆಂತ್ಯ ಗ್ಯಾಸ್ಟ್ರಿಕ್ ಸಮಸ್ಯೆ ಕಡಿಮೆ ಮಾಡ್ತದೆ ಸ್ನೇಹಿತರೆ. ತುಪ್ಪದ ಪುಡಿನ ಮಾಡ್ಕೊಳ್ಳೋದು ತುಂಬ ಸುಲಭದ ವಿಧಾನ, 5 ನಿಮಿಷದಲ್ಲಿ ಮನೇಲಿ ಮಾಡ್ಕೋಬೋದು ಸ್ನೇಹಿತರೆ. ಮೆಂತ್ಯನ ಚೆನ್ನಾಗಿ ಗಮ್ಮನ್ನೋವರೆಗೆ ಹುರ್ಕೋಬೇಕು. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನೀವು ಮನೇಲಿ ಮಾಡಿ ಕಮೆಂಟ್ ಮಾಡಿ ಸ್ನೇಹಿತರೆ. ಮೆಂತ್ಯನ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಅದು ಚಿಟಪಟ ಅಂತ ಸೌಂಡ್ ಕೇಳಿಸುತ್ತೆ. ನಂತರ ಕರಿಬೇವಿನ ಸೊಪ್ಪು ಆ್ಯಡ್ ಮಾಡ್ಕೊಂಡು ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡ್ಕೊಂಡಾಯಿತು. ನಂತರ ಸ್ಟವ್ ಆಫ್ ಮಾಡಬೇಕು. ಸಾಮಗ್ರಿ ಎಲ್ಲ ಬಿಸಿ ಮಾಡ್ಕೊಂಡಾಗಿದೆ. ನಂತರ ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕೋಬೇಕು ಸ್ನೇಹಿತರೆ. ನುಣ್ಣಗೆ ಪುಡಿ ಮಾಡ್ಕೋಬೇಕು. ತುಂಬಾ ಸುಲಭವಾದ ವಿಧಾನ ತುಪ್ಪದ ಪುಡಿ ಮಾಡೋದು. ನೋಡಿ ಸ್ನೇಹಿತರೆ, ತುಪ್ಪದ ಪುಡಿ ರೆಡಿಯಾಗಿದೆ. ತುಪ್ಪದ ಪುಡಿಯನ್ನು ಇಲ್ಲ ಅಂದರೂ 6 ತಿಂಗಳು ಯೂಸ್ ಮಾಡ್ಬೋದು ಸ್ನೇಹಿತರೆ. ತುಪ್ಪದ ಪುಡಿ ಬೇಗನೆ ಕೆಡೋದಿಲ್ಲ. ನಾನು ಮಾಡಿರೋ ತುಪ್ಪದ ಪುಡಿನ ಇಲ್ಲ ಅಂದರೂ 4ರಿಂದ 5 ಸಲ ಯೂಸ್ ಮಾಡ್ಬೋದು. ನೀವು ಮನೇಲಿ ಮಾಡಿ ಸ್ನೇಹಿತರೆ, ಮಾಡಿ ಕಮೆಂಟ್ ಮಾಡಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮಮತಾಸ್ ಕಿಚನ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಹೊಸ ರೆಸಿಪಿ ಜೊತೆಗೆ ಭೇಟಿಯಾಗೋಣ.